Hi friends, welcome to five minutes knowledge. ನಿಮಗೆ ಇಲ್ಲಿ ಹತ್ತು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಅದರಲ್ಲಿ ನಿಮಗೆ ಎಷ್ಟು ಪ್ರಶ್ನೆಗಳಿಗೆ ಉತ್ತರ ತಿಳಿದಿದೆ ಎಂದು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಶ್ನೆ ಒಂದು, ಭಾರತದಲ್ಲಿ ಯಾವ ಕಾರಿಗೆ ನಂಬರ್ ಪ್ಲೇಟ್ ಇರುವುದಿಲ್ಲ? ನಿಮ್ಮ ಆಪ್ಷನ್ಸ್ ಎ ಪ್ರಧಾನಮಂತ್ರಿ, ಬಿ ರಾಷ್ಟ್ರಪತಿ, ಸಿ ಮುಖ್ಯಮಂತ್ರಿ ಮತ್ತು ಡಿ ರಾಜ್ಯಪಾಲರು. ಸರಿಯಾದ ಉತ್ತರ ಆಪ್ಷನ್ ಬಿ ರಾಷ್ಟ್ರಪತಿ. ಭಾರತದಲ್ಲಿ ರಾಷ್ಟ್ರಪತಿಯವರ ಕಾರಿಗೆ ನಂಬರ್ ಪ್ಲೇಟ್ ಇರುವುದಿಲ್ಲ. ಪ್ರಶ್ನೆ ಎರಡು, ಹಾಲಿನಲ್ಲಿ ಯಾವ ಪ್ರೋಟೀನ್ ಕಂಡುಬರುತ್ತದೆ? ನಿಮ್ಮ options A calcium, B potassium, C iron ಮತ್ತು ಡಿ ವಿಟಮಿನ್ ಡಿ. ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾಲ್ಸಿಯಂ. ಹಾಲಿನಲ್ಲಿ ತುಂಬ ಕ್ಯಾಲ್ಸಿಯಂ ಪ್ರೋಟೀನ್ ಕಂಡುಬರುತ್ತದೆ. ಪ್ರಶ್ನೆ ಮೂರು, ರಾಮಾಯಣ ಯಾವ ದೇಶದ ರಾಷ್ಟ್ರೀಯ ಗ್ರಂಥವಾಗಿದೆ? ನಿಮ್ಮ options A Thailand, B Bharat, C England ಮತ್ತು ಡಿ ಶ್ರೀಲಂಕಾ. ಸರಿಯಾದ ಉತ್ತರ option A Thailand. Ramayana Thailand ದೇಶದ ರಾಷ್ಟ್ರೀಯ ಗ್ರಂಥವಾಗಿದೆ. ಪ್ರಶ್ನೆ ನಾಲ್ಕು, ಸಂತಾನೋತ್ಪತ್ತಿಯಾಗಲು ಉತ್ತಮ ತರಕಾರಿ ಯಾವುದು? ನಿಮ್ಮ ಆಪ್ಷನ್ಸ್ ಎ ಟೊಮೊಟೊ, ಬಿ ಹೀರೆಕಾಯಿ, ಸಿ ಗೆಣಸು ಮತ್ತು ಡಿ ಹುರುಳಿಕಾಯಿ. ಸರಿಯಾದ ಉತ್ತರ ಆಪ್ಷನ್ ಎ ಟೊಮೊಟೊ. ಸಂತಾನೋತ್ಪತ್ತಿಗೆ ಪ್ರಮುಖ ತರಕಾರಿ ಎಂದರೆ ಅದು ಟೊಮೊಟೊ. ಪ್ರಶ್ನೆ ಐದು, ಮಲಬದ್ಧತೆ ಮತ್ತು ಅತಿಸಾರವನ್ನು ಕಡಿಮೆ ಮಾಡುವ ಹಣ್ಣು ಯಾವುದು? ನಿಮ್ಮ ಆಪ್ಷನ್ಸ್ ಎ ಮೋಸಂಬಿ, ಬಿ ದಾಳಿಂಬೆ, ಸಿ ಸೇಬು ಮತ್ತು ಡಿ ಬಾಳೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಸಿ ಸೇಬು. ಮಲಬದ್ಧತೆ ಮತ್ತು ಅತಿಸಾರವನ್ನು ಸೇಬು ತಿನ್ನುವುದರಿಂದ ಕಡಿಮೆ ಮಾಡಬಹುದು. ಪ್ರಶ್ನೆ ಆರು, ಭಾರತದ ಯಾವ ಪ್ರಧಾನಮಂತ್ರಿ ಪಾಕಿಸ್ತಾನದಲ್ಲಿ ಜನಿಸಿದರು? ನಿಮ್ಮ options A P V Narasimha Rao, B Morarji Desai, C Lal Bahadur Shastri ಮತ್ತು ಡಿ ಮನಮೋಹನ್ ಸಿಂಗ್. ಸರಿಯಾದ ಉತ್ತರ ಆಪ್ಷನ್ ಡಿ ಮನಮೋಹನ್ ಸಿಂಗ್. ಭಾರತದ ಪ್ರಧಾನಮಂತ್ರಿಯಾದ ಮನಮೋಹನ್ ಸಿಂಗ್ ರವರು ಪಾಕಿಸ್ತಾನದಲ್ಲಿ ಜನಿಸಿದರು. ಪ್ರಶ್ನೆ ಏಳು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ.
ಗೈಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಅಥವಾ ಉತ್ತರ ತಿಳಿಯಬೇಕೆಂದರೆ ಕೊನೆಯ ಪ್ರಶ್ನೆಯ ಉತ್ತರದ ನಂತರ ಹೇಳಲಾಗುತ್ತದೆ. ಪ್ರಶ್ನೆ ಎಂಟು, ಭಾರತದ ನೋಟಿನಲ್ಲಿ ಕನ್ನಡದ ಭಾಷೆಗೆ ಎಷ್ಟನೇ ಸ್ಥಾನ ನೀಡಲಾಗಿದೆ? ನಿಮ್ಮ ಆಪ್ಷನ್ಸ್ ಎ ಒಂದನೇ ಸ್ಥಾನ, ಬಿ ಹತ್ತನೇ ಸ್ಥಾನ, ಸಿ ನಾಲ್ಕನೇ ಸ್ಥಾನ ಮತ್ತು ಡಿ ಏಳನೇ ಸ್ಥಾನ. ಸರಿಯಾದ ಉತ್ತರ ಆಪ್ಷನ್ ಸಿ ನಾಲ್ಕನೇ ಸ್ಥಾನ. ಭಾರತದ ನೋಟಿನಲ್ಲಿ ಕನ್ನಡ ಭಾಷೆಗೆ ನಾಲ್ಕನೇ ಸ್ಥಾನವನ್ನು ನೀಡಲಾಗಿದೆ. ಪ್ರಶ್ನೆ ಒಂಬತ್ತು, ನಿದ್ರಾಹೀನತೆ ಕಡಿಮೆ ಮಾಡಲು ಯಾವ ಹಣ್ಣನ್ನು ಉಪಯೋಗಿಸಬೇಕು? ನಿಮ್ಮ ಆಪ್ಷನ್ಸ್ ಎ ಕಲ್ಲಂಗಡಿ, ಬಿ ದ್ರಾಕ್ಷಿ, ಸಿ ಸೇಬು ಮತ್ತು ಡಿ ಬಾಳೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಡಿ ಬಾಳೆಹಣ್ಣು. ಬಾಳೆಹಣ್ಣು ತಿನ್ನುವುದರಿಂದ ನಿದ್ರಾಹೀನತೆ ಕಡಿಮೆ ಮಾಡಬಹುದು. ಕೊನೆಯ ಹಾಗೂ ಹತ್ತನೇ ಪ್ರಶ್ನೆ, ಡೆಂಗ್ಯೂ ಜ್ವರದಿಂದ ನಮ್ಮನ್ನು ಯಾವ ಆಹಾರ ರಕ್ಷಿಸುತ್ತದೆ? ನಿಮ್ಮ ಆಪ್ಷನ್ಸ್ ಎ ಈರುಳ್ಳಿ, ಬಿ ಬೆಳ್ಳುಳ್ಳಿ, ಸಿ ಟೊಮೆಟೊ ಮತ್ತು ಡಿ ಹೀರೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಳ್ಳುಳ್ಳಿ. ಡೆಂಗ್ಯೂ ಜ್ವರದಿಂದ ನಮ್ಮನ್ನು ಬೆಳ್ಳುಳ್ಳಿ ತಿನ್ನುವುದರಿಂದ ರಕ್ಷಣೆ ಮಾಡಿಕೊಳ್ಳಬಹುದು. ಪ್ರಶ್ನೆ ಐದರ ಉತ್ತರವೆಂದರೆ ಅದು ರವೀಂದ್ರನಾಥ್ ಠಾಗೂರ್ ರವರು.